ರಾಷ್ಟ್ರಪತಿ ಮುರ್ಮು ಮೇಡಮ್ ಅವರು ಹಾಕೊಂಡ್ ಬಂದಂತ ಪ್ಯೂರ್ ಸಿಲ್ಕ್ ಸಾರಿ ಮತ್ತು ಅದೇ ತರ ಹಣ ಸಚಿವೆ ನಿರ್ಮಲಾ ಸೀತಾರಾಮ್ ಅವರು, ಇದು ಹ್ಯಾಂಡ್ಲೂಮ್ ಸಾರಿ. ಹನ್ನೆರಡು ದಿನಕ್ಕೆ ಒಂದು ಸೀರೆ ರೆಡಿ ಆಗುತ್ತೆ. ಇದು ಪ್ಯೂರ್ ರೇಷ್ಮೆ ಬೈ ರೇಷ್ಮೆ ಸಾರಿ. ಇಳಕಲ್, ಇಳಕಲ್ ಅಂದ್ರೆ ಸೀರೆಗೆ ಫೇಮಸ್. ಅದು ನಾವು ನಮ್ ಕೈಯಲ್ಲೇನೆ ಇದಂತ ಇಳಕಲ್ ಸೀರೆ. ಲಕ್ಷ ಜನದಲ್ಲಿ ಒಬ್ರೇ ಇಳಕಲ್ ಸೀರೆ ಉಟ್ರು ಕೂಡ, ಅದು ಲಕ್ಷ ರೂಪಾಯಿ ಸಾರಿ ಇದ್ರು ಕೂಡ, ನಮ್ಮ ಇಳಕಲ್ ಸೀರೆ ನಾರ್ಮಲ್ ಸೀರೆನೆ ಉಟ್ರು ಅದು ಗುರುತಿಸ್ತಾರೆ ಇಳಕಲ್ ಸೀರೆ ಅಂತ. ವರ್ಲ್ಡ್ ನಲ್ಲೇ ಫೇಮಸ್ ಆದಂತ ನಮ್ಮ ಇಳಕಲ್ ಸೀರೆ. ಬನ್ನಿ ನೋಡಿ, ಇದು ನಮ್ಮಲ್ಲಿ ಹೋಲ್ಸೇಲ್ ಅಲ್ಲಿ ನಿಮ್ಗೆ ಸಿಗೋದು ಆರ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಮಾತ್ರ. ಇದರಲ್ಲಿ ಬರುವಂತ ಕಲರ್ಸ್ ಇವೆಲ್ಲ ತುಂಬಾ ಚೆನ್ನಾಗಿದಾವೆ. ಇದು ಮಾರ್ಕೆಟ್ ಲೈನ್ ಅಲ್ಲಿ ಹನ್ನೆರಡು ನೂರು ರೂಪಾಯಿ ನಿಮಗೆ ಬೀಳುತ್ತೆ. ನಮ್ಮಲ್ಲಿ ಹೋಲ್ಸೇಲ್ ನಲ್ಲಿ ನಿಮ್ಗೆ ಆರ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಮಾತ್ರ ಸಿಗುತ್ತೆ. ಇದು ನೋಡಿ, ನಿಮ್ಗೆ ಸೆವೆನ್ ಫಿಫ್ಟಿಯಲ್ಲಿ ಸಿಗುತ್ತೆ ನಮ್ ಕಡೆ ಬಂದ್ರೆ. ಇಳಕಲ್ ಸೀರೆ ಮಾತ್ರ. ಅದು ಪ್ಯೂರ್ ಸಿಲ್ಕ್ ಆಗಿರ್ಲಿ, ಪ್ಯೂರ್ ಕಾಟನ್ ಆಗಿರ್ಲಿ, ಪ್ಯೂರ್ ಮೊಸರಾಯಿ ಕಾಟನ್ ಆಗಿರ್ಲಿ, ಅಥವಾ ಗ್ಯಾಸ್ ಮೊಸರಾಯಿ ಆಗಿರ್ಲಿ, ಗಾಯತ್ರಿ ಬಾರ್ಡರ್ ಆಗಿರ್ಲಿ, ಚಿಕ್ಕಿ ಪರಸ್ ಆಗಿರ್ಲಿ, ತೋಡ ಪರಸ್ ಆಗಿರ್ಲಿ, ನಾಗಮುರಿಗೆ ಆಗಿರ್ಲಿ, ಗೊಡ್ಡ ಪರಸ್ ಆಗಿರ್ಲಿ. ನಂಬರ್ ಕೊಟ್ಟಿದ್ದೀನಲ್ವಾ, ಆ ನಂಬರ್ ವಾಟ್ಸ್ಆಪ್ ಗೆ ಹಾಯ್ ಅಂತ ಮೆಸೇಜ್ ಹಾಕಿ. ಅದರಲ್ಲಿ ಅವ್ರು ಯಾವ್ದು ಕೇಳ್ತಾರೋ ಅದರಲ್ಲಿ ಕಲರ್ಸ್ ನಾನು ನಿಮ್ಗೆ ಕಳಿಸ್ಕೊಡ್ತೀನಿ. ನೀವು ಅದರಲ್ಲಿ ಯಾವ್ದು ಕಲರ್ ಚೂಸ್ ಮಾಡಿರ್ತಾರ, ನಾನು ನಿಮಗೆ ಹೋಮ್ ಡೆಲಿವರಿ ಮುಖಾಂತರ ಕಳಿಸ್ತೀನಿ. ನೀವು ಆ ಸರಿಯಾದ ಅಡ್ರೆಸ್ ಕಳಿಸ್ರಿ.
ಸೊ ಯಾಕೆ ನೀವು ಇಷ್ಟು ಕಡಿಮೆ ಕೊಡ್ತಾ ಇದ್ದೀರಾ?
ನಮ್ದು ಓನ್ ಪ್ರಾಡಕ್ಟ್ ಇದೆ, ನಾವೇನೇ ಇದು ನಾವೇ ಸೇಲ್ ಮಾಡ್ತಾ ಇದ್ದೀವಿ. ಅದು ಈ ಯೂಟ್ಯೂಬ್ ಚಾನಲ್ ನಿಮ್ಗೆ ಏನ್ ನೋಡ್ಕೊಂಡ್ ಬ- ನಿಮ್ ಕಾಂಟ್ಯಾಕ್ಟ್ ಮಾಡಿರ್ತೀರೋ ಅವ್ರಿಗೆ ಫ್ರೀ ಡೆಲಿವರಿ ಕೂಡ ನಾವು ಕೊಡ್ತೇವೆ. ಜೈ ನೇಕಾರ, ನಮಸ್ತೆ.